ಯಾದಗಿರಿ ಜಿಲ್ಲೆಯಾದ್ಯಂತ ಕಳೆದ ರಾತ್ರಿ ಸುರಿದ ಧಾರಾಕಾರ ಮಳೆ ಹಿನ್ನೆಲೆ ಧಾರಾಕಾರ ಮಳೆಗೆ ಕೆರೆ ಕೋಡಿ ಬಿದ್ದು ರಸ್ತೆಗಳು ಜಲಾವೃತವಾಗಿವೆ. ಮೂರು ಗ್ರಾಮಗಳು ಸಂಪರ್ಕ ಬಂದಾಗಿದ್ದು ಅನಾರೋಗ್ಯಕ್ಕೆ ತುತ್ತಾದವರನ್ನ ಟ್ರ್ಯಾಕ್ಟರ್ ಮೂಲಕ ಆಸ್ಪತ್ರೆಗೆ ರವಾನೆ ಮಾಡಲಾಗ್ತಾ ಇದೆ. ಯಾದಗಿರಿ ತಾಲೂಕಿನ ಖೇಮುನಾಯಕ್ ತಾಂಡದಲ್ಲಿ ಈ ಘಟನೆ ನಡೆದಿದ್ದು, ಸೊಂಟದವರೆಗೆ ನಿಂತಿರುವ ನೀರಲ್ಲಿ ಟ್ರ್ಯಾಕ್ಟರ್ನಲ್ಲಿ ರವಾನೆ ಮಾಡ್ತಿದ್ದಾರೆ. ವೈರಲ್ ಫೀವರ್ನಿಂದ ಅನಾರೋಗ್ಯಕ್ಕೆ ತುತ್ತಾದ ಯುವಕನಿಗೆ ಗ್ಲೂಕೋಸ್ ಹಚ್ಕೊಂಡು ಬರ್ತಿರುವುದು ಪೋಷಕರು. ಪ್ರತಿ ಬಾರಿ ಮಳೆ ಬಂದಾಗಲೂ ಜಲಾವೃತವಾಗುವ ರಸ್ತೆ, ಹೀಗಾಗಿ ಮಳೆಗಾಲದಲ್ಲಿ ಮೂರು ತಿಂಗಳು ಸಂಕಷ್ಟ ಎದುರಿಸುವ ವಿದ್ಯಾರ್ಥಿಗಳು ಖೇಮುನಾಯಕ್ ತಾಂಡದ ಜನ ದಿನಸಿ ಆಸ್ಪತ್ರೆ, ಶಾಲೆಗೆ, ಯರಗೋಳ್ ಗ್ರಾಮಕ್ಕೆ ಹೋಗಬೇಕಾದ್ರೆ ತುಂಬಾ ಕಷ್ಟವಾಗ್ತಾ ಇದೆ. ಸದ್ಯ ರಸ್ತೆ ಸಂಪೂರ್ಣ ಕೆರೆಯಂತಾಗಿರೋದ್ರಿಂದ ಟ್ರ್ಯಾಕ್ಟರ್ಗೆ ಬಾಡಿಗೆ ಪಡೆದು ಓಡಾಡುವ ಪರಿಸ್ಥಿತಿ ಎದುರಾಗಿದೆ. ಈ ಕುರಿತಾಗಿ ಅಧಿಕಾರಿ ಹಾಗೂ ಜನಪ್ರತಿನಿಧಿಗಳ ವಿರುದ್ಧ ಸ್ಥಳೀಯರು ಹಾಗೂ ಜನರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಇದು ಟೈರಿಂದ ಮಾಡ್ರಿ, ಗುಡ್ಡು ಬಿಡು ಗುಡ್ಡು ಬಿಡುತ್ತೆ.
ಇದು ಅದೇ ಮುಂದೆ ಅದಲ್ಲ, ಮತ್ತೆ ಅಲ್ಲಿ ರೋಡ್ ಬಂದ ಅಲ್ಲೇ ತಗೋ.
ಆಯ್ತು ಆಯ್ತು.
ನೋಡಪ್ಪ.
ಮಾರ್ಬಿಡಿ ಟ್ರ್ಯಾಕ್ಟರ್ ಈ ರೀತಿಯಾಗಿ.
ಈಗ ಆ ಅದು ನೋಡು. ನೀವಿಬ್ರು ಆ ಕಡೆ ಹಿಂಗೆ ಬರಟ್ರಿ, ತಾಂಡ ನಿಂದ ಬಂದಪ್ಪ. ಏ ನೀನು ಹೋಗು. ಓ ಬಾಯಿ, ನೀನೇ ಮಾತಾಡೋ ಚಂದ.
ಅವ್ರಿಗೆ ಮಾತು ಬರ್ತದ್ರಿ?
ಏ ಏನಿಲ್ಲ.
ಮಾತು ಬರ್ಬೇಕಲ್ಲ ಅವ್ರಿಗೆ.
ಏ ನಿಮ್ಮ ತಾಂಡದಲ್ಲ ಅವಾಗ ಏಟ.
ಇಲ್ಲ, ಅವ್ರ ಮಾತು.
ಓ ಬಾಯಿ, ಅಷ್ಟ್ ಮಾತ್ರ ಸಾಕು.
ಇದು ಓನ್ಲಿ ರೋಡಿಂದ ಮಾಡಮ್ಮ, ಹೊಲ್ದ ಕಟ್ ಮಾಡಮ್ಮ. ನಿಂದ್ರ ಸರ್ ಸ್ವಲ್ಪ.
ಏನಾದ್ರಿ ಚಡ್ಡಿ ಮೇಲೆ ಪ್ಯಾಂಟ್ ಬಿಟ್ಟು ಚಡ್ಡಿ ಮೇಲೆ ಕಾಲೇಜಿಗೆ ಹೊಂಟ್ರಿ ನಾವು.
Bureau report, S S V news, Yadgir.